ನಮಸ್ತೆ friends, welcome to my channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ನಮ್ಮ ದೇವರ ಮನೆಯ ಮನೆ ದೇವರ ಫೋಟೋ. ನಾನು ಈ ವಿಡಿಯೋ ತಗೊಳ್ಳೋವಾಗ ಪವರ್ ಇರಲಿಲ್ಲ, ಅದರಿಂದ ಸ್ವಲ್ಪ ದೇವ್ರ ಮನೆ ಡಾರ್ಕಾಗೇ ಇದೆ, ಬ್ರೈಟ್ನೆಸ್ ಕಡಿಮೆ ಇದೆ. ಇನ್ನು ಈ ವಿಡಿಯೋದಲ್ಲಿ ನಾರ್ಮಲ್ಲು ಲೈನಿಂಗ್ ಬ್ಲೌಸು ಕಟ್ ಮಾಡ್ತಿದ್ದೀನಿ. ಪವರ್ ಇಲ್ಲದೆ ಇರೋದ್ರಿಂದ ಲೈನಿಂಗ್ ಐರನ್ ಮಾಡ್ಕೊಂಡಿಲ್ಲ. ನೋಡಿ, ಇದು ಅಳತೆ ಬ್ಲೌಸು. ಈ ಅಳತೆಗೆ ಈ ಬ್ಲೌಸ್ ಪೀಸನ್ನು ಕಟ್ ಮಾಡ್ತಿದ್ದೀನಿ. ಈ ಅಳತೆಗೆ ಬ್ಲೌಸು ಕಟ್ ಮಾಡಬೇಕು. ಸ್ವಲ್ಪ ಟೈಟ್ ಇದೆ ಬ್ಲೌಸು, ಅಳತೆ ಬ್ಲೌಸು ಸ್ವಲ್ಪ ಲೂಸ್ ಇಡಿ ಅಂತ ಹೇಳಿದ್ದಾರೆ. ಲೈನಿಂಗು ಲೆವೆಲಾಗಿರೋದಕ್ಕೋಸ್ಕರ ಒಂದು ಲೈನ್ ಹಾಕ್ತಿದ್ದೀನಿ. ಹಾಗೆಯೇ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕ್ತಿದ್ದೀನಿ. ಅಳತೆ ಬ್ಲೌಸ್ ಪ್ರಕಾರನೇ ಸೊಂಟದ ಸುತ್ತಳತೆ ತಗೊಳ್ತಿದ್ದೀನಿ. ಫೈನಲ್ ಸ್ಟಿಚ್ ಹಾಕುವಾಗ ಒಂದು ಕಾಲು ಇಂಚಷ್ಟು ಲೂಸ್ ಕೊಟ್ಟರೆ ಸಾಕು. ಕಟ್ಟಿಂಗಲ್ಲೇನು ಜಾಸ್ತಿ ನಾನು ಲೂಸ್ ಬಿಡ್ತಾ ಇಲ್ಲ. ಕಟ್ಟಿಂಗು ಬ್ಲೌಸಲ್ಲಿ ಎಷ್ಟಿದ್ರೆ ಅಷ್ಟೇ ತೊಗೊಂಡಿದ್ದೀನಿ. ಹಾಗೆಯೇ ಸೈಡ್ಸು ಅಳತೆ ಬ್ಲೌಸ್ ಪ್ರಕಾರನೇ ಮಾರ್ಕ್ ಹಾಕ್ಕೊಳ್ತಿದ್ದೀನಿ. ಈಗ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ತಿದ್ದೀನಿ. ಹಾಗೆಯೇ ಬ್ಲೌಸ್ ಲೆಂತು ಚೆಕ್ ಮಾಡ್ಕೊಳ್ತಿದ್ದೀನಿ, ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಲೆಂತು ಅಂದ್ಬಿಟ್ಟು. ಬ್ಲೌಸ್ ಲೆಂತ್ಗೆ ಮೇಲೆ ಅರ್ಧ ಇಂಚು, ಕೆಳಗಡೆ ಅರ್ಧ ಇಂಚು ಆ್ಯಡ್ ಮಾಡಿಕೊಂಡು ತಗೊಳ್ತಿದ್ದೀನಿ. ಕೆಳಗಡೆ ಅರ್ಧ ಇಂಚ್ಗೆ ಆಲ್ರೆಡಿ ಮಾರ್ಕ್ ಹಾಕಿರೋದ್ರಿಂದ ಅಲ್ಲಿಂದ ಸ್ಟಾರ್ಟ್ ಮಾಡಿ ಮೇಲೆ ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಳ್ತಿದ್ದೀನಿ ಮಾರ್ಜಿನ್ಗೋಸ್ಕರ. ಮತ್ತು ಸ್ಟ್ರೈಟ್ ಲೈನ್ ಹಾಕ್ತಿದ್ದೀನಿ ನೋಡಿ ಶೋಲ್ಡರ್ ಹತ್ರ. ಹಾಗೆಯೇ ಬ್ಯಾಕ್ ಡೀಪು ಅಳತೆ ಬ್ಲೌಸ್ ಪ್ರಕಾರನೇ ಮಾರ್ಕ್ ಮಾಡ್ತಿದ್ದೀನಿ. ಇನ್ನೊಂದು ಸ್ವಲ್ಪ ಡೀಪ್ ಬೇಕು ಅಂತ ಹೇಳಿದರು, ಅದಕ್ಕೋಸ್ಕರ ಸ್ವಲ್ಪ ಒಂದು ಕಾಲು ಇಂಚ್ಗಿಂತ ಕಡಿಮೆನೇ ಕೇಳಿದ್ದಾರೆ ಅವರು. ಸ್ವಲ್ಪ ಡೀಪ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಶೋಲ್ಡರು ಇವ್ರಿಗೆ 5¼ ಇಂಚ್ ತಗೊಳ್ತಿದ್ದೀನಿ. ನೆಕ್ ವಿಡ್ತು 2¼ ತೊಗೊಂಡಿದ್ದೀನಿ. 2¼ ನೆಕ್ ವಿಡ್ತ್ ಬಿಟ್ಟು ಉಳಿದಿದ್ದು ನಮಗೆ ರೆಡಿ ಶೋಲ್ಡರ್ ಸಿಗುತ್ತೆ. ಅರ್ಧ ಇಂಚು ಮಾರ್ಜಿನ್ ಹೋದರೆ ಇನ್ನು ಉಳಿದಿದ್ದು ರೆಡಿ ಶೋಲ್ಡರು. 5¾ಗೆ ಮಾರ್ಕ್ ಮಾಡಿ ಒಂದು ಲೈನ್ ಹಾಕ್ತಿದ್ದೀನಿ ನೋಡಿ, ಸ್ವಲ್ಪ ಕ್ರಾಸಾಗಿ ಲೈನ್ ಹಾಕ್ತಿದ್ದೀನಿ. ಈಗ ಚೆಸ್ಟು ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಳ್ತಿದ್ದೀನಿ. ನೋಡಿಕೊಂಡು ಚೆಸ್ಟ್ ಮಾರ್ಕ್ ಮಾಡ್ತಿದ್ದೀನಿ. 10 ಇಂಚ್ ಬಂದಿದೆ. 2 ಇಂಚು ಮಾರ್ಜಿನ್ಗೋಸ್ಕರ ತೊಗೊಂಡಿದ್ದೀನಿ. ಆರ್ಮ್ ಶೇಪು ಮಾರ್ಕ್ ಮಾಡ್ತಿದ್ದೀನಿ. ಅಳತೆ ಬ್ಲೌಸಲ್ಲಿ ಚೆಕ್ ಮಾಡಬೇಕು, ಆದರೆ ಡೌಟ್ ಆಗ್ತಿದೆ, ಇದು ಕರೆಕ್ಟ್ ಇರಲ್ಲ ಮೋಸ್ಟ್ಲಿ ಅನಿಸುತ್ತೆ. ಯಾಕಂದರೆ 10 ಇಂಚು ಚೆಸ್ಟ್ ಇರಬೇಕಾದ್ರೆ ಇದು 5 ಇಂಚ್ಗಿಂತ ಕಡಿಮೆ ಬಂದಿದೆ ಆರ್ಮ್ ಹೋಲು. ಅದಕ್ಕೋಸ್ಕರ ಮತ್ತೆ ನಾನು ಕೆಳಗಡೆಗೆ ಇನ್ನೂ 1 ಇಂಚು ಡೌನ್ಗೆ ಇಳಿಸ್ಕೊಂಡು ಮಾರ್ಕ್ ಹಾಕಿ ಸರಿ ಮಾಡ್ಕೊಂಡಿದ್ದೀನಿ. ಇದು ಅಳತೆ ಬ್ಲೌಸು ಟೈಟ್ ಅಂತ ಅವ್ರು ಹೇಳಿದರು, ಅದಕ್ಕೋಸ್ಕರನೇ ಸ್ವಲ್ಪ ಚೇಂಜ್ ಮಾಡಿದ್ದೀನಿ ಆರ್ಮ್ ಶೇಪ್ ಹತ್ರ. ಒಂದೊಂದು ಅಳತೆ ಬ್ಲೌಸು ಸರಿ ಇಲ್ಲದೆ ಇದ್ದರೆ ನಾವು ಈ ಥರ ನಾನು ಚೇಂಜ್ ಮಾಡ್ತೀನಿ. ಫೈನಲಿ ಕಸ್ಟಮರ್ಗೆ ನಾನು ಸ್ಟಿಚ್ ಮಾಡಿಕೊಟ್ಟಿರೋ ಬ್ಲೌಸು ಪರ್ಫೆಕ್ಟಾಗಿ ಸೂಟ್ ಆಗಬೇಕು. ಅದಕ್ಕೋಸ್ಕರ ಅಳತೆ ಬ್ಲೌಸ್ ರಾಂಗ್ ಇದ್ದರೆ ನಾನು ಅದನ್ನೇ ಫಾಲೋ ಮಾಡಲ್ಲ. ಈಗ ನೆಕ್ ಹತ್ರ ಮೇಲೆ 2 ಕಾಲು, ಕೆಳಗಡೆ 2 ಮುಕ್ಕಾಲಿಗೆ ಮಾರ್ಕ್ ಮಾಡಿಬಿಟ್ಟು ನೆಕ್ ಶೇಪ್ ಕೊಡ್ತಿದ್ದೀನಿ ನೋಡಿ, ರೌಂಡ್ ಶೇಪು. ಈ ಬ್ಲೌಸು ಈ ಕಸ್ಟಮರ್ಗೆ 2 ಬ್ಲೌಸ್ ಆಲ್ರೆಡಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ, ಕರೆಕ್ಟ್ ಇದೆ ಅಂತ ಹೇಳಿದ್ದಾರೆ. ಇದು ಮೂರನೇ ಬ್ಲೌಸು ಅವ್ರದ್ದು. ಇದು ಅಳತೆ ಬ್ಲೌಸು, ನಾನು ಸ್ಟಿಚ್ ಮಾಡಿರೋ ಬ್ಲೌಸ್ ಅಲ್ಲ. ಈಗ ಬ್ಯಾಕ್ ಕಟ್ ಮಾಡಿ ತೆಗಿತಿದ್ದೀನಿ. ಮೆಷರ್ಮೆಂಟು ಅಷ್ಟೇ, ಚೆಸ್ಟು 10 ಇಂಚಸ್ ಇದ್ದರೆ ಶೋಲ್ಡರು 5.25 ತೊಗೊಂಡಿದ್ದೀನಿ, 5.5ನೂ ತೊಗೊಳ್ಬೋದು. ಇವರು ಬ್ಯಾಕ್ ಸೈಡಲ್ಲಿ ದಾರ ಕಟ್ಟೋದು ಬೇಡ ಅಂತಾರೆ, ಅದಕ್ಕೋಸ್ಕರ ನಾನು 5.25 ತೊಗೊಂಡಿದ್ದೀನಿ. ಅವ್ರಿಗೆ ಮತ್ತೆ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂದ್ಬಿಟ್ಟು. ಇನ್ನು ಡೀಪೂ ಏನು ಜಾಸ್ತಿ ಇಲ್ಲ ಇವ್ರಿಗೆ, ಕಡಿಮೆನೇ 9 ಇಂಚಷ್ಟೇ ಡೀಪ್ ಇದೆ. ನಾನು ಈ ಬ್ಲೌಸ್ ಕಟ್ ಮಾಡ್ತಾ ಇರಬೇಕಾದ್ರೆ ಹೊರಗಡೆ ತುಂಬ ಮಳೆ ಬರ್ತಿದೆ, ಚಳಿ ಇದೆ ಜಾಸ್ತಿ, ಆದ್ದರಿಂದ ಜರ್ಕಿನ್ ಹಾಕ್ಕೊಂಡೇ ಕಟ್ ಮಾಡ್ತಿದ್ದೀನಿ. ಈಗ ಬ್ಯಾಕ್ ಇಟ್ಬಿಟ್ಟು ಫ್ರಂಟ್ಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸುತ್ತಲೂ ಒಂದು ಲೈನ್ ಹಾಕ್ಕೊಳ್ತಿದ್ದೀನಿ. ಬ್ಯಾಕ್ನ ಫಾಲೋ ಮಾಡಿಕೊಂಡೇ ಲೈನ್ ಹಾಕ್ಕೊಳ್ತಾ ಇದ್ದೀನಿ. 3 ಡೇಸಿಂದ ಮಳೆನೇ ಬರ್ತಿದೆ ಜಡಿ ಥರ, ಆದರೆ ಬಿಸಿಲೇ ಇಲ್ಲ ನೋಡಿ. ಫ್ರಂಟ್ ನೆಕ್ಕು ಮಾರ್ಕ್ ಮಾಡ್ತಿದ್ದೀನಿ, ಅಳತೆ ಬ್ಲೌಸ್ ಪ್ರಕಾರನೇ ತೊಗೊಂಡಿದ್ದೀನಿ. ಫ್ರಂಟ್ ನೆಕ್ಕೆಲ್ಲ ಏನು ಚೇಂಜ್ ಮಾಡಿಲ್ಲ ಅದನ್ನು. ಮತ್ತು ಉಕ್ಸ್ ಪಟ್ಟಿಗೂ ಅದ್ರ ಪ್ರಕಾರನೇ ಅಳತೆ ತಗೊಂಡು 1 ಇಂಚು ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಈ ಬ್ಲೌಸು ಲೈನಿಂಗ್ ಬ್ಲೌಸು ಮೇಯ್ನ್ cloth ತುಂಬ ಸ್ಮೂತಾಗಿದೆ. ಸ್ಟಿಚಿಂಗ್ ಸ್ವಲ್ಪ ಲೇಟ್ ಆಗ್ಬೋದು, ಯಾಕಂದರೆ ಇದು ಪೀಸು ಸ್ಯಾರಿ ಏನೋ ಕಾಸ್ಟ್ಲಿ ಇದೆ, ಆದರೆ ಬ್ಲೌಸ್ ಪೀಸು ಸ್ಟಿಚಿಂಗ್ಗೆ ತುಂಬ ತೆಳುವಾಗಿದೆ. ಸ್ಟಿಚ್ ಮಾಡೋಕ್ಕೆ ಸ್ವಲ್ಪ ಲೇಟೇ ಆಗುತ್ತೆ, ತುಂಬ ತೆಳುವಾಗಿದೆ. ಈ ರೀತಿ ಬ್ಲೌಸ್ ಪೀಸು ತೆಳುವಾಗಿದ್ದರೆ ನಮಗೆ ಸ್ಟಿಚಿಂಗು ಸ್ವಲ್ಪ ಲೇಟ್ ಆಗುತ್ತೆ. ಫ್ರಂಟು ಡಾಟ್ ಪಾಯಿಂಟು ಮಾರ್ಕ್ ಮಾಡ್ತಿದ್ದೀನಿ. ಇದು ಸ್ಯಾರಿ ಎಲ್ಲ ಜಿಗ್ಜಾಗ್ ಆ್ಯಂಡ್ ಫಾಲ್ ಆಗಿ ರೆಡಿಯಾಗಿದೆ. ಈ ಬ್ಲೌಸ್ ಪೀಸಲ್ಲಿ ಪರ್ಪಲ್ಲು ವಿತ್ ಗ್ರೀನ್ ಇದೆ, ಗ್ರೀನು ಜಾಸ್ತಿ ಇದೆ, ಪರ್ಪಲ್ ಕಲರು ಸ್ಲೀವ್ಸ್ಗೆ ಕೊಡ್ಬೋದು. ಬಾರ್ಡರ್ ಇದೆ ಪರ್ಪಲ್ ಕಲರು. ಪೈಪಿಂಗ್ಗೆ ಪರ್ಪಲ್ಲು ಅಥವಾ ಗೋಲ್ಡ್ ಕೊಡೋಣ ಅಂತ ನೋಡ್ತಿದ್ದೀನಿ, ಯಾವ್ದು ಸೂಟ್ ಆದರೆ ಅದು ಕೊಡೋಣ ಅಂದ್ಬಿಟ್ಟು ಅಂದ್ಕೊಳ್ತಿದ್ದೀನಿ. ರೌಂಡ್ ನೆಕ್ ಅಲ್ವಾ, ನಾರ್ಮಲ್ ಪೈಪಿಂಗ್ಗೆ ಕೊಡೋಣ ಅಂತ ಅಂದ್ಕೊಳ್ತಿದ್ದೀನಿ. ಫ್ರಂಟು ಸೈಡ್ಸು ಮಾರ್ಕ್ ಮಾಡ್ತಿದ್ದೀನಿ ನೋಡಿ. ಒಂದು ಸಲ ಚೆಕ್ ಮಾಡ್ಕೊಳ್ತಿದ್ದೀನಿ, ಫ್ರಂಟ್ಗೆ ಇನ್ನೂ ಕ್ಲಾತ್ ಬಿಡಬೇಕಾ, ಸೈಡ್ಗೆ ಇನ್ನೂ ಸಾಕಾಗುತ್ತಾ ಅಂತ ಚೆಕ್ ಮಾಡ್ಕೊಳ್ತಿದ್ದೀನಿ.
ಸಾಕಾಗ್ತಿದೆ, ಎಕ್ಸ್ಟ್ರಾ ಏನೂ ತಗೊಳ್ತಿಲ್ಲ. ಬ್ಯಾಕ್ ಎಷ್ಟಿತ್ತೋ ಅಷ್ಟೇ ಸಾಕಾಗ್ತಿದೆ. ಚೆಸ್ಟ್ ಒಂದು ಸಲ ಚೆಕ್ ಮಾಡಿಕೊಂಡು ಕನ್ಫರ್ಮ್ ಮಾಡ್ಕೊಳ್ತಿದ್ದೀನಿ ಕರೆಕ್ಟ್ ಇದೆಯಾ ಅಂದ್ಬಿಟ್ಟು. ಈಗ ಸೈಡ್ಸ್ಗೆ ಒಂದು ಲೈನ್ ಹಾಕ್ತಿದ್ದೀನಿ, ಎಲ್ಲಿಗೆ ಬೇಕು ಫ್ರಂಟು ಅಂದ್ಬಿಟ್ಟು. ಹಾಗೆಯೇ ಮತ್ತು ಇನ್ನುಳಿದ ಡಾಟ್ ಪಾಯಿಂಟ್ಸ್ಗೂ ಮಾರ್ಕ್ ಹಾಕ್ತಿದ್ದೀನಿ. ಹಾಗೆ ಫ್ರಂಟು ಆಮೋಲು ಶೇಪ್ ಕೊಡ್ತಿದ್ದೀನಿ ನೋಡಿ. ಜಾಸ್ತಿ ಶೇಪ್ ಕೊಡ್ತಿಲ್ಲ, ಸ್ವಲ್ಪ ಲೈಟಾಗಿ ಕೊಡ್ತಿದ್ದೀನಿ ಫ್ರಂಟ್ಗೆ. ಮತ್ತು ಅಲ್ಲಿ ಡಾಟನ್ನು ಹಾಗೆ ಮಾರ್ಕ್ ಮಾಡ್ತಿದ್ದೀನಿ. ಇವರ ಅಳತೆ ಬ್ಲೌಸಲ್ಲಿ ಫೋರ್ತ್ ಡಾಟ್ ಇಲ್ಲ. ಫ್ರಂಟು ಕಟ್ ಮಾಡ್ಕೊಳ್ತಿದ್ದೀನಿ. ಮೆಷರ್ಮೆಂಟ್ಸು ಇಷ್ಟು ಚೆಸ್ಟ್ಗೆ ಇಷ್ಟು ಶೋಲ್ಡರು ಅಂತ ಫಿಕ್ಸ್ ಮಾತ್ರ ಯಾವಾಗಲೂ ಮಾಡ್ಕೊಳ್ಬಾರ್ದು. ಒಬ್ಬರು ಬಾಡಿ ಇರೋ ರೀತಿ ಇನ್ನೊಬ್ಬರು ಬಾಡಿ ಇರೋದಿಲ್ಲ, ಅದರಿಂದ ಸ್ವಲ್ಪ ಚೇಂಜಸ್ ಆಗೇ ಆಗುತ್ತೆ. ಒಬ್ಬೊಬ್ಬರಿಗೆ ಶೋಲ್ಡರು ಅಗಲ ಕಡಿಮೆ ಇರುತ್ತೆ, ಚೆಸ್ಟು ಜಾಸ್ತಿ ಇರುತ್ತೆ. ಕೆಲವ್ರಿಗೆ ಶೋಲ್ಡರು ಅಗಲ ಈ ಚೆಸ್ಟು ಎರಡರಲ್ಲೂ ಡಿಫ್ರೆನ್ಸ್ ಬರುತ್ತೆ. ಒಬ್ಬರ ಬಾಡಿ ರೀತಿ ಇನ್ನೊಬ್ರದ್ದು ಇರೋದಿಲ್ಲ. ನಾವು ಅಳತೆ ಬ್ಲೌಸ್ ಪ್ರಕಾರ ಮಾಡಿದ್ರೂ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡಿಕೊಂಡೇ ಮಾಡಬೇಕಾಗುತ್ತೆ. ನೆಕ್ ವಿಡ್ತು ಅಷ್ಟೇ, ನೆಕ್ ವಿಡ್ತನ್ನು ನಾವು ಚೇಂಜ್ ಮಾಡಬೇಕಾಗುತ್ತೆ. ಒಬ್ಬೊಬ್ರಿಗೆ ಕತ್ಗ ಅಗಲ ಕಡಿಮೆ ಕೊಡಬೇಕು, ಒಬ್ಬೊಬ್ರಿಗೆ ಸ್ವಲ್ಪ ಬ್ರಾಡಾಗಿ ಕೊಡಬೇಕು ಅಂತ ಕೇಳ್ತಾರೆ. ಇದೆಲ್ಲ ಬೇರೆ ಬೇರೆ ಆಗುತ್ತೆ, ಯಾಕಂದರೆ ಅವರು ಬ್ಲೌಸಸ್ಸು ಹಾಕೋ ವಿಧಾನವೂ ಚೇಂಜ್ ಆಗಿರುತ್ತೆ, ಮೈಂಡ್ಸೆಟ್ಟು ಚೇಂಜ್ ಆಗಿರುತ್ತೆ. ಒಂದು ಕಸ್ಟಮರ್ಗಿರೋ ರೀತಿ ಮೈಂಡ್ಸೆಟ್ಟು ಇನ್ನೊಬ್ರಿಗೆ ಇರೋದಿಲ್ಲ. ಒಬ್ರಿಗೆ ಡೀಪ್ ಜಾಸ್ತಿ ಬೇಕು, ಒಬ್ರಿಗೆ ಕಡಿಮೆ ಬೇಕು, ಒಬ್ರಿಗೆ ಸ್ಲೀವ್ ಲೆಂತಿ ಬೇಕು, ಒಬ್ರಿಗೆ ಹಾಫ್ ಸ್ಲೀವ್ ಬೇಕು, ಶಾರ್ಟಾಗೂ ಬೇಕು, ಮೆಗಾ ಸ್ಲೀವು ಕೇಳ್ತಿರ್ತಾರೆ. ನಾನಾ ಥರ ಕಸ್ಟಮರ್ಸು ಶಾಪಿಗೆ ಬರೋದ್ರಿಂದ ಅವ್ರು ಕೇಳಿದ ರೀತಿ ನಾವು ಸ್ಟಿಚ್ ಮಾಡಿಕೊಡ್ಬೇಕಾಗುತ್ತೆ. ಕ್ರಾಸ್ ಬೆಲ್ಟು ಮಾರ್ಕ್ ಮಾಡ್ತಿದ್ದೀನಿ ನೋಡಿ. ಕೆಲವ್ರಿಗೆ ಮೈ ತುಂಬ ಬ್ಲೌಸ್ ಬೇಕು, ಕೆಲವ್ರಿಗೆ ಸ್ಟೈಲಿಶಾಗಿ ಬೇಕು, ಕೆಲವ್ರಿಗೆ ಫುಲ್ ಟೈಟ್ ಫಿಟ್ಟಿಂಗಲ್ಲಿ ಬೇಕು, ಕೆಲವ್ರಿಗೆ ಸ್ವಲ್ಪ ಲೂಸಾಗಿ ಬೇಕು. ಇನ್ನು ಒಬ್ಬೊಬ್ಬರು ಮ್ಯಾಚಿಂಗ್ ಬ್ಲೌಸ್ ಇದ್ದರೆ ಮಾತ್ರ ಸ್ಯಾರಿ ಉಡ್ತಾರೆ, ಕೆಲವರು ಆ ರೀತಿ ಇಲ್ಲ, ಆಪೋಸಿಟ್ ಕಲರ್ ಇದ್ರೂ ಬ್ಲೌಸು ಹಾಕ್ಕೊಂಡು ಸ್ಯಾರಿ ಉಟ್ಕೊಳ್ತಾರೆ. ಕೆಲವರು ಸ್ಯಾರಿನಲ್ಲಿ ಬಂದಿರೋ ಬ್ಲೌಸ್ ಪೀಸನ್ನು ಸ್ಟಿಚ್ಚೇ ಮಾಡಿಸೋದಿಲ್ಲ, ಅದಕ್ಕೆ ಬೇರೆ ಬ್ಲೌಸ್ ಪೀಸ್ ತಂದು ಸ್ಟಿಚ್ ಮಾಡಿಸ್ಕೊಳ್ತಾರೆ. ಕೆಲವರು ಸ್ಯಾರಿನಲ್ಲಿ ಬಂದಿದ್ದರೆ ಮಾತ್ರನೇ ಬ್ಲೌಸು ಸ್ಟಿಚ್ ಮಾಡಿಸ್ಕೊಳ್ತಾರೆ. ಆ ಸ್ಯಾರಿ ಉಟ್ಕೊಳ್ಳೋದಕ್ಕೆ ನನಗೆ ಮ್ಯಾಚಿಂಗ್ ಬ್ಲೌಸೇ ಬೇಕು ಅಂತ ಕೇಳ್ತಾರೆ ಕೆಲವರು. ಒಬ್ಬೊಬ್ರು ಒಂದೊಂದು ರೀತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ತಿರ್ತಾರೆ. ಕೆಲವರಾದರೆ ಸ್ಯಾರಿನಲ್ಲಿ ಬಂದಿರೋ ಬ್ಲೌಸ್ ಪೀಸು ಚೆನ್ನಾಗಿದ್ರೂ ಆ ಬ್ಲೌಸ್ನ ಸ್ಟಿಚ್ ಮಾಡಿಸೋದಿಲ್ಲ, ಸಪ್ರೇಟಾಗಿ ಪ್ಲೈನ್ ಪೀಸು ತೊಗೊಂಡು ಬಂದು ಸ್ಟಿಚ್ ಮಾಡಿಸ್ಕೊಳ್ತಾರೆ. ನೋಡಿ, ಸ್ಲೀವ್ಸ್ಗೆ ಮಾರ್ಕ್ ಹಾಕ್ತಿದ್ದೀನಿ. ಇವ್ರಿಗೆ ಸ್ಲೀವ್ಸು ತುಂಬ ಲೆಂತ್ ಕೇಳಿಲ್ಲ, ಅಳತೆ ಬ್ಲೌಸಲ್ಲಿ ಎಷ್ಟಿದ್ರೆ ಅಷ್ಟು ಅಂದಿದ್ದಾರೆ. ಅದು ಸ್ವಲ್ಪ ಲೆಂತಿನೇ ಇದೆ. ಅಳತೆ ಬ್ಲೌಸ್ಗಿಂತ ಜಾಸ್ತಿ ಇಡಬೇಡಿ, ಅಳತೆ ಬ್ಲೌಸಲ್ಲಿ ಇರೋ ಅಷ್ಟೇ ಇಡಿ ಅಂತ ಹೇಳಿದ್ದಾರೆ. ಅಷ್ಟನ್ನೇ ನಾನು ಮಾರ್ಕ್ ಮಾಡಿ ಚೆಕ್ ಮಾಡ್ತಿದ್ದೀನಿ ಎಷ್ಟಿದೆ ಅಂದ್ಬಿಟ್ಟು. 9 ಇಂಚಿದೆ ಇವ್ರದ್ದು ಲೆಂತು. ಬಿಡ್ತು ಅಷ್ಟೇ, ಅಳತೆ ಬ್ಲೌಸ್ ಪ್ರಕಾರನೇ ಹಾಕಿದ್ದೀನಿ. ಸ್ವಲ್ಪ ಲೂಸ್ ಬೇಕು ಅಂದಿದ್ದಾರೆ. ಲಾಸ್ಟು ಸ್ಟಿಚ್ ಮಾಡುವಾಗ, ಫೈನಲ್ ಸ್ಟಿಚ್ ಮಾಡುವಾಗ ಒಂದು ಕಾಲು ಇಂಚು ಲೂಸ್ ಕೊಡೋಣ ಅಂತ ಅಂದ್ಕೊಂಡು ಅಷ್ಟಕ್ಕೆ ಮಾರ್ಕ್ ಮಾಡಿದ್ದೀನಿ. ಸ್ಲೀವ್ ಶೇಪ್ ಎಲ್ಲ ಅಳತೆ ಬ್ಲೌಸನ್ನೇ ತೊಗೊಂಡಿದ್ದೀನಿ, ಸೇಮ್ ಅದೇ ಪ್ರಕಾರನೇ ಮಾರ್ಕ್ ಮಾಡ್ತಿದ್ದೀನಿ. ಲೈನಿಂಗು ಶಾರ್ಟೇಜ್ ಇದೆ, ಪ್ಯಾಚ್ ಕೊಡಲೇಬೇಕು. ಶೇಪ್ ಕೊಡ್ತಿದ್ದೀನಿ ಈಗ. ಇದು ಪ್ಯಾಚ್ ಅಟ್ಯಾಚ್ ಮಾಡಿದಾದಮೇಲೆ ಮತ್ತೆ ಇನ್ನೊಂದು ಸಲ ಶೇಪ್ ನೀಟಾಗಿ ಕಟ್ ಮಾಡಿ ಮೇಯ್ನ್ ಕ್ಲಾತ್ಗೆ ಅಟ್ಯಾಚ್ ಮಾಡಬೇಕಾಗುತ್ತೆ. ನೋಡಿ, ಫ್ರಂಟ್ ಶೇಪು ಕೊಟ್ಟು ಆಯಿತು. ಇತ್ತೀಚೆಗೆ ತರ್ತಿರೋಂಥ ಲೈನಿಂಗಲ್ಲೆಲ್ಲ ಪನ್ನ ಚಿಕ್ಕದಾಗೇ ಇರುತ್ತೆ, ಸ್ಲೀವ್ಸ್ಗೆ ಪ್ಯಾಚ್ ಹಾಕಲೇಬೇಕು ಅನ್ನೋ ರೀತಿ ಇರುತ್ತೆ. ಪನ್ನ ದೊಡ್ಡದಾಗಿದ್ದರೆ ನಮ್ಗೆ ಅಗಲ ಜಾಸ್ತಿ ಸಿಗುತ್ತೆ, ಅದರಿಂದ ಪ್ಯಾಚ್ ಕಡಿಮೆ ಹಾಕ್ಬೋದಾಗಿತ್ತು. ಈಗ ಇದು ಜಾಸ್ತಿನೇ ಪ್ಯಾಚ್ ಕೊಡಬೇಕು ಸ್ಲೀವ್ಸ್ಗೆ. ನೋಡಿ, ಫ್ರಂಟ್ ಶೇಪು ಕಟ್ ಮಾಡಿ ತೆಗೆದಿದ್ದಾಯಿತು. ಈಗ ನ್ಯಾಚ್ ಕೊಡ್ತಿದ್ದೀನಿ, ಫ್ರಂಟು ಯಾವುದು ಅಂತ ನಮಗೆ ಗೊತ್ತಾಗೋದಕ್ಕೋಸ್ಕರ. ಪ್ಯಾಚ್ಗೂ ಸ್ಟ್ರೈಟಾಗಿ ಕಟ್ ಮಾಡಿ ಲೈನಿಂಗ್ನ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಇನ್ನೊಂದು ಸಲ ನಾನು ಶೇಪು ಕಟ್ ಮಾಡ್ತೀನಿ. ಈ ಬ್ಲೌಸ್ ಪೀಸು ಉಲ್ಟಾ ಸೀದಾ ಗೊತ್ತೇ ಆಗೋದಿಲ್ಲ ನೋಡಿ, ಒಂದೇ ಥರ ಕಾಣ್ತಿದೆ. ಬಾರ್ಡರಲ್ಲೂ ಒಂದೇ ಥರ ಕಾಣ್ತಿದೆ. ಉಲ್ಟಾ ಯಾವುದು ಸೀದಾ ಯಾವುದು ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ತಿದ್ದೀನಿ. ಉಲ್ಟಾಗೆ ಒಂದೊಂದು ಡಾಟ್ ಇಟ್ಟು ನಾನು ಮಾರ್ಕ್ ಮಾಡ್ಕೊಳ್ತೀನಿ, ಉಲ್ಟಾ ನನಗೆ ಗೊತ್ತಾಗಲಿ ಅಂದ್ಬಿಟ್ಟು, ಸ್ಟಿಚಿಂಗ್ ಮಾಡುವಾಗಲೂ ಫಾಲೋ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಈ ರೀತಿ ಅಲ್ಲಲ್ಲಿ ಡಾಟ್ ಇಡ್ತೀನಿ. ಹಾಗೆಯೇ ಒಂದು ಕಡೆ ಚಿಕ್ಕ ಬಾರ್ಡರ್ ಬಂದಿದೆ ಈ ಬ್ಲೌಸ್ ಪೀಸ್ಗೆ, ಒಂದು ಕಡೆ ದೊಡ್ಡ ಬಾರ್ಡರ್ ಬಂದಿದೆ. ದೊಡ್ಡ ಬಾರ್ಡರು ಸ್ಲೀವ್ಸ್ಗೆ ಹಾಕ್ತಿದ್ದೀನಿ. ಮೈನ್ ಕ್ಲಾತು ಪ್ಯಾಚ್ ಕೊಡಬೇಕು. ಬ್ಲೌಸ್ ಪೀಸು ಚಿಕ್ಕದಾಗೇ ಇದೆ, ನಾನೇ ಕಟ್ ಮಾಡ್ಕೊಂಡಿದ್ದು ಸ್ಯಾರಿನಲ್ಲಿ, ಚಿಕ್ಕದಾಗೆ ಕಟ್ ಮಾಡ್ಕೊಂಡಿದ್ದೀನಿ ಈ ಬ್ಲೌಸ್ ಪೀಸ್ನ. ಸ್ಲೀವ್ಸು ಕಟ್ ಮಾಡಿ ತೆಗಿತಿದ್ದೀನಿ ನೋಡಿ. ಹಾಗೆಯೇ ಸಪ್ರೇಟ್ ಮಾಡಿ ಕಟ್ ಮಾಡ್ಕೊಳ್ತಿದ್ದೀನಿ. ಇದು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಗ್ರೀನು ಆ್ಯಂಡ್ ಪರ್ಪಲ್ಲು ಮತ್ತು ಗೋಲ್ಡ್ ಕಲರು ಬಂದಿದೆ. ಈಗ ಚಿಕ್ಕ ಬಾರ್ಡರ್ ಬಂದಿತ್ತಲ್ವ, ಆ ಕಡೆಗೆ ಬ್ಯಾಕ್ನ ಕಟ್ ಮಾಡ್ತಿದ್ದೀನಿ. ಇವ್ರದ್ದು ಇನ್ನೂ ಒಂದು ಸ್ಯಾರಿ ಇದೆ, ಅರ್ಜೆಂಟ್ ಅಂದಿದ್ದಕ್ಕೋಸ್ಕರ ಒಂದು ಬ್ಲೌಸ್ ಮಾತ್ರ ನಾನು ಕಟ್ ಮಾಡ್ತಿದ್ದೀನಿ. ಈಗ ಸ್ವಲ್ಪ ಕೆಲಸ ಬ್ಯುಸಿ ಇದೆ, ಅವ್ರು ಅರ್ಜೆಂಟ್ ಅಂದಿದ್ದಕ್ಕೆ ಒಂದು ಸ್ಟಿಚ್ ಮಾಡಿಕೊಡೋಣ ಅಂದ್ಬಿಟ್ಟು ಕಟ್ ಮಾಡ್ತಿದ್ದೀನಿ. ಇನ್ನೊಂದು ನಿಧಾನವಾಗಿ ಕೊಡಿ ಅಂತ ಕೇಳಿದ್ದಾರೆ ಅವರು, ಅದಕ್ಕೋಸ್ಕರ ಒಂದು ಮಾಡಿಕೊಟ್ಬಿಟ್ರೆ ಸ್ವಲ್ಪ ಟೈಮ್ ತೊಗೊಂಡು ಆಮೇಲೆ ಇನ್ನೊಂದು ಮಾಡಿಕೊಡ್ಬೋದು ಅಂತ ಹೇಳ್ಬಿಟ್ಟು ಒಂದನ್ನು ಮಾತ್ರ ಕಟ್ ಮಾಡ್ತಿದ್ದೀನಿ ಈಗ. ನೋಡಿ, ಬ್ಯಾಕ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಇವ್ರಿಗೆ ಪೈಪಿಂಗು ಬ್ಲೌಸ್ ಪೀಸ್ ಕಲರಲ್ಲೇ ಬೇಡ ಅಂತೇಳಿದ್ದಾರೆ, ಅದರಿಂದ ಬೇರೆನೇ ಕೊಡಬೇಕು. ಪರ್ಪಲ್ ಕೊಡಬೇಕು, ಇಲ್ಲಾಂದರೆ ಗೋಲ್ಡ್ ಕೊಡಬೇಕು. ಸ್ಟಿಚ್ ಮಾಡುವಾಗ ನೋಡ್ತೀನಿ ಯಾವ್ದು ಸೂಟ್ ಆದರೆ ಅದು ಕೊಡೋಣ ಅಂತೇಳ್ಬಿಟ್ಟು ಕಟ್ ಮಾಡ್ಕೊಳ್ತಿದ್ದೀನಿ. ಈಗ ಫ್ರಂಟು ಕಟ್ಟಿಂಗು ಕಂಪ್ಲೀಟ್ ಆಗ್ತಿದೆ ನೋಡಿ.
ಇನ್ನು ಈ ಕಸ್ಟಮರು ನೀಟ್ ಫಿನಿಶಿಂಗೇ ಕೇಳ್ತಾರೆ, ಬ್ಲೌಸ್ ನೀಟ್ ಫಿನಿಶಿಂಗ್ ಬೇಕು ಅಂತಲೇ ಕೇಳ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಇವ್ರದ್ದು ಸ್ಟಿಚಿಂಗು ನಿಧಾನನೇ ಆಗುತ್ತೆ. ನಾನು ಎಲ್ಲ ಬ್ಲೌಸನ್ನು ಓವರ್ಲಾಕ್ ಮಾಡಿ ನೀಟಾಗಿ ಸ್ಟಿಚ್ ಮಾಡೋದ್ರಿಂದ ನಿಧಾನ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗೆ ಮಾಡಿಕೊಡ್ತೀನಿ. ಇನ್ನು ಕ್ರಾಸ್ ಬೆಲ್ಟ್ಗೆ ಪೀಸು ಎಷ್ಟು ಉಳಿದಿದೆ ನೋಡಿಕೊಂಡು ಕ್ರಾಸ್ ಬೆಲ್ಟ್ ಒಂದು ಸೈಡ್ ಕಟ್ ಮಾಡ್ತಿದ್ದೀನಿ. ಸ್ಲೀವ್ಸ್ಗೆ ಪ್ಯಾಚಿಗೆ ಬೇಕು ಇನ್ನು ಕ್ಲಾತು. ಇದು ಬ್ಲೌಸ್ ಪೀಸು ಸ್ವಲ್ಪನೂ ಉಳಿಯಲ್ಲ ಇದರಲ್ಲಿ, ಸ್ಲೀವ್ಸ್ಗೆ ಸರಿ ಹೋಗುತ್ತೆ. ಈಗ ಇನ್ನು ಉಳ್ದಿದ್ದ ಕ್ಲಾತು ಸ್ಲೀವ್ಸ್ಗೆ ಅಡ್ಜಸ್ಟ್ ಆಗುತ್ತೆ. ಕ್ರಾಸ್ ಬೆಲ್ಟ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಇನ್ನು ಈ ಬ್ಲೌಸು ಕಟ್ಟಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಫ್ರಂಟು, ಬ್ಯಾಕು ಮತ್ತು ಸ್ಲೀವ್ಸು ಕಂಪ್ಲೀಟ್ ಆಯಿತು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಟೈಮ್ ಇದ್ದರೆ ಸ್ಟಿಚಿಂಗ್ ವಿಡಿಯೋನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thanks for watching my video. Bye friends. Jai Shriram.